veerendra heggade ವಿರುದ್ಧ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ಪತ್ರ. ಎರಡು ಸಾವಿರದ ಐದುನೂರು ಎಕರೆ ಭೂ ಹಗರಣಕ್ಕೆ ಸಂಬಂಧಿಸಿ ಗಂಭೀರ ಆರೋಪ. ದಲಿತ ಶೋಷಣೆ, ಅಕ್ರಮ ಹಣಕಾಸು ವ್ಯವಹಾರದ ತನಿಖೆಗೆ ಆಗ್ರಹ. ಅಮಿತ್ ಶಾಗೆ ಸೋಮನಾಥ್ ನಾಯಕ್ ಕಳುಹಿಸಿದ್ದೆಷ್ಟು ದಾಖಲೆ.!? ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ನಾಗರಿಕ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಸೋಮನಾಥ್ ನಾಯಕ್ ಕೇಂದ್ರ ಗೃಹ ಮಂತ್ರಿಗಳಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಇಷ್ಟಕ್ಕೂ ಅವರು ಪತ್ರ ಬರೆದಿರೋದು ಬೇರೆ ಯಾರ ವಿರುದ್ಧವೂ ಅಲ್ಲ, ಅದು ಧರ್ಮಸ್ಥಳದ ಧರ್ಮಾಧಿಕಾರಿ ಹಾಗೂ ಬಿಜೆಪಿ ರಾಜ್ಯಸಭಾ ಸದಸ್ಯರಾದ veerendra heggade ವಿರುದ್ಧ. ಅಷ್ಟಕ್ಕೂ ಸೋಮನಾಥ್ ನಾಯಕ್ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ಬರೆದಿರೋ ಪತ್ರದಲ್ಲಿರೋ ಅಂಶಗಳೇನು ಅಂತ ತಿಳಿಯೋಕ್ಕೂ ಮುನ್ನ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ನಲ್ಲಿ Anveshane ಪೇಜ್ ನ ಲೈಕ್ ಅಂಡ್ ಫಾಲೋ ಮಾಡೋದು ಮರಿಬೇಡಿ. ಸ್ನೇಹಿತರೆ, ನಾಗರಿಕ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಸೋಮನಾಥ್ ನಾಯಕ್ ಪದ್ಮಲತಾ ಪ್ರಕರಣ ನಡೆಯುವ ತನಕ veerendra heggade ಅವರ ಪರವೇ ನಿಂತಿದ್ರು. ಆದ್ರೆ ಪದ್ಮಲತಾ ಪ್ರಕರಣದಲ್ಲಿ ಸತ್ಯಾಸತ್ಯತೆ ಏನು ಅಂತ ಗೊತ್ತಾದ ಮೇಲೆ ಸೋಮನಾಥ್ ನಾಯಕ್ veerendra heggade ಅವರಿಂದ ದೂರವಾದ್ರು. ಇದನ್ನ ಖುದ್ದು ಸೋಮನಾಥ್ ನಾಯಕ್ ಅವರೇ ಹಲವು ಬಾರಿ ಹೇಳಿಕೊಂಡಿದ್ದಾರೆ.
ಈ ಒಂದು ಪದ್ಮಲತಾ ಮರ್ಡರ್ ಆದಾಗ ನಾವು ಸಹಜವಾಗಿ ಬೆಂಬಲಕ್ಕೆ ನಾವು ಹೋಗಿದ್ದೆವು. ಅವರು ತಪ್ಪು ಮಾಡಿಲ್ಲ, ಅವರ ಕಡೆಯವರು ಇದನ್ನು ಮಾಡಿದ್ದಾರೆ ಅಂತ ಯಾವುದುಂಟೋ ಅದು ಸರಿಯಲ್ಲ, ಅವರು ಒಳ್ಳೆ ಒಳ್ಳೆ ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅಂತ ಕೊಂಡು ನಾವು ಹೇಳ್ತಿದ್ದೆವು. ಹೇಳಿ ರೆಪ್ರೆಸೆಂಟೇಷನ್ ಇವರಿಗೆ ರಾಚಯ್ಯನವರಿಗೆ ಕೊಟ್ಟಿದ್ದೆವು. ಆನಂತರ ಅದರ ಇನ್ವೆಸ್ಟಿಗೇಟಿಂಗ್ ಆಫೀಸರ್ I O ಯಾರಿದ್ದಾರೋ ಅವರು ಒಂದು ತಿಂಗಳ ನಂತರ ಸುಮಾರು ಏನೋ ನಮ್ಮ ಹತ್ರ ಬಂದು ಹೇಳಿದರು, ನೋಡಿ ಇದು ನೀವು ನಿಮ್ಮಂಥ ಒಂದು ನಾಗರಿಕ ಸಮಿತಿ ಮತ್ತು ನೀವು ಆರ್ ಎಸ್ ಎಸ್ ಇದ್ದೀರಿ, ಈ ಪ್ರಕಾರದಲ್ಲಿ ಒಂದು ಒಳ್ಳೆಯ ಹೆಸರು ನಿಮಗಿದೆ, ಇಂಥ ವಿಷಯಕ್ಕೆಲ್ಲ ನೀವು ಸಪೋರ್ಟ್ ಮಾಡೋದು ಸರಿಯಲ್ಲ. ಎಲ್ಲ ವಿವರಗಳನ್ನು ಕೊಟ್ಟರು ಅವರು. ಯಾವ ರೀತಿ ಪದ್ಮಲತಾರ ಕಿಡ್ನಾಪ್ ಆಯಿತು, ಎಲ್ಲಿ ರೇಪ್ ಆಯಿತು, ಹೇಗೆ ಇದನ್ನು ಮಾಡಿದ್ರು ಅದನ್ನೆಲ್ಲ ಹೇಳಿ ಅದರ ಒಟ್ಟಿಗೆ ಇದನ್ನು ಕೂಡ ಹೇಳಿದರು. ಅಲ್ಲಿ ಯಾವ ರೀತಿಯಲ್ಲೆಲ್ಲ ಅತ್ಯಾಚಾರ ಮತ್ತು ಕೊಲೆಗಳು ಕೆಲವು ನಡೆ ನಡೀತಿರುವಂಥದ್ದು ಹೇಗೆಲ್ಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ವಿವರಣೆಗಳನ್ನು ಕೊಟ್ಟರು. ನಮಗೆ ಶಾಕ್, ಅಕ್ಷರಶಃ ನಮಗೆ ಶಾಕ್.
ಇನ್ನು ಸೋಮನಾಥ್ ನಾಯಕ್ ನಾಗರಿಕ ಸೇವಾ ಟ್ರಸ್ಟ್ನಲ್ಲಿ ಕೆಲಸ ಮಾಡೋಕೆ ಶುರು ಮಾಡಿದ ಮೇಲೆ veerendra heggade ವಿರುದ್ಧ ಹಲವು ಗಂಭೀರ ಆರೋಪಗಳನ್ನ ಮಾಡುತ್ತಲೇ ಬಂದಿದ್ದಾರೆ.
ವೀರೇಂದ್ರ ಹೆಗ್ಗಡೆಯವರು ಇನ್ನು ಏನೋ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಇಂಥ ಪರಿಸ್ಥಿತಿ ಉಲ್ಟಾ ಆಗಿ ವೀರೇಂದ್ರ ಹೆಗ್ಗಡೆಯವರು ಮಾಡಿರುವಂಥ ಎಲ್ಲ ಅನ್ಯಾಯಗಳಿಗೆ, ಅಕೃತ್ಯಗಳಿಗೆ, ಅಕ್ರಮಗಳಿಗೆ ಸಾಕ್ಷಿ ಸಮೇತವಾಗಿ, ಆಧಾರ ಸಮೇತವಾಗಿ, ಏನ್ ನಾವು ಸುಮ್ಮನೆ ಆರೋಪಗಳನ್ನು ಮಾಡುವಂಥದ್ದಲ್ಲ. ನಮ್ಮ ಮೇಲಿರುವಂಥ ಕೇಸ್ ಅಕ್ರಮ, ಭೂಕಬಳಿಕೆ, ಅತ್ಯಾಚಾರ, ಕೊಲೆ, ದರೋಡೆ, ಕಳ್ಳತನ ಇದಲ್ಲ. ಈ ಸೆಕ್ಷನ್ ಯಾವುದಿಲ್ಲ. ಹೆಗ್ಗಡೆಯವರು ಅವರ ವಿರುದ್ಧವಾಗಿ ಸುಳ್ಳು ಆರೋಪ ಮಾಡಬಾರ್ದು ಅಂತ ಹೇಳಿ ಒಂದು ಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದಾರೆ. ನಮ್ಮ ಮೇಲೆ ಕೇಸ್ ಏನಂತ ಹೇಳಿದ್ರೆ, ಆ ತಡೆಯಾಜ್ಞೆಯನ್ನು ನಾವು ಹೆಗ್ಗಡೆಯವರ ಮೇಲೆ ಆರೋಪ ಮಾಡಿ ಉಲ್ಲಂಘನೆ ಮಾಡಿದ್ದು ಯಾವುದುಂಟೋ ಅದು ಕೋರ್ಟ್ನಿಂದನೇ ಅಂತ ಕೇಸ್. ಅದು ಕೋರ್ಟ್ ಮತ್ತು ನಮ್ಮ ನಡುವೆ, ಹೆಗ್ಗಡೆ ಮತ್ತು ನಮ್ಮ ನಡುವೆ ಅಲ್ಲ. ಆದ್ರೆ ಅಲ್ಲಿರುವಂತಹ ತಡೆಯಾಜ್ಞೆ ಏನು? ಹೆಗ್ಗಡೆಯವರ ವಿರುದ್ಧ ಯಾವುದೇ ಸುಳ್ಳು ಆರೋಪ ಮಾಡಬಾರ್ದು ಅಂತ ನಮ್ಮ ವಾದ, ನಾವು ಹೇಳುದಲ್ವ ಸತ್ಯ ಅಂತ. ಸೊ ಇದೀಗ ಕೇಸ್ ಇರುವಂತ.
ಅಲ್ಲದೆ ಹಲವು ಭೂ ಕಬಳಿಕೆಯ ಪ್ರಕರಣಗಳಿಗೆ ಸಂಬಂಧಿಸಿದಂತೆ veerendra heggade ಅವರ ವಿರುದ್ಧ ಕಾನೂನು ಸಮರ ಸಾರಿದ್ದಾರೆ. ಅದರಲ್ಲಿ ಯಶಸ್ಸು ಕೂಡ ಆಗಿದ್ದಾರೆ. ಸಾಲದ್ದಕ್ಕೆ ಇಂದಿಗೂ veerendra heggade ಅವರ ವಿರುದ್ಧ ಹಲವು ಪ್ರಕರಣಗಳಲ್ಲಿ ಕಾನೂನು ಹೋರಾಟ ಮಾಡ್ತಿದ್ದಾರೆ. ಇದೆಲ್ಲ ಹೊರತುಪಡಿಸಿ ಸದ್ಯ ಕೇಂದ್ರ ಗೃಹ ಮಂತ್ರಿಗಳಾದ ಅಮಿತ್ ಶಾಗೆ ರಾಜ್ಯಸಭಾ ಸದಸ್ಯರಾದ veerendra heggade ವಿರುದ್ಧ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ veerendra heggade ವಿರುದ್ಧ ಗಂಭೀರ ಆರೋಪಗಳನ್ನ ಕೂಡ ಮಾಡಿದ್ದಾರೆ. ಇಷ್ಟಕ್ಕೂ ಸೋಮನಾಥ್ ನಾಯಕ್ veerendra heggade ವಿರುದ್ಧ ಅಮಿತ್ ಶಾಗೆ ಬರೆದಿರುವ ಪತ್ರದಲ್ಲಿ ಏನೆಲ್ಲ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ ಗೊತ್ತಾ? veerendra heggade ಅವರು ಕಾನೂನು ಬಾಹಿರ ಕೃತ್ಯಗಳನ್ನ ಎಸಗಿದ್ದಾರೆ. ಸುಮಾರು ಎರಡು ಸಾವಿರದ ಐದುನೂರು ಎಕರೆ ಭೂ ಹಗರಣ ನಡೆಸಿದ್ದಾರೆ ಹಾಗೂ ಸಾವಿರಾರು ಕೋಟಿ ರೂಪಾಯಿಗಳ ಆರ್ಥಿಕ ಅಪರಾಧಗಳಲ್ಲಿ ಭಾಗಿಯಾಗಿದ್ದಾರೆ. veerendra heggade ಅವರ ಶ್ರೀ ಧರ್ಮಸ್ಥಳ ಮಂಜುನಾಥ ಅಂದ್ರೆ ಎಸ್ ಡಿ ಎಂ ಶೈಕ್ಷಣಿಕ ಟ್ರಸ್ಟ್ ಮತ್ತು ಎಸ್ ಡಿ ಎಂ ಶೈಕ್ಷಣಿಕ ಸೊಸೈಟಿ ನಡೆಸುತ್ತಿರುವ ಶಿಕ್ಷಣ ಸಂಸ್ಥೆಗಳು ಹಲವಾರು ಕಾನೂನುಗಳನ್ನ ಉಲ್ಲಂಘಿಸಿವೆ. ಕಾನೂನಿನ ಪ್ರಕಾರ ಹದಿನೆಂಟು percent S C S T ಸಿಬ್ಬಂದಿಗಳನ್ನ ನೇಮಿಸಿಲ್ಲ. ಅಲ್ಲದೆ ಎಸ್ ಸಿ ಎಸ್ ಟಿ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗೆ ನೀಡಲಾದ ಹಣಕಾಸಿನ ಅನುದಾನವನ್ನ ಟ್ರಸ್ಟ್ ಮತ್ತು ಸೊಸೈಟಿಗಳು ದುರುಪಯೋಗ ಮಾಡಿಕೊಂಡಿವೆ ಎಂಬುದು ತಿಳಿದು ಬಂದಿದೆ. ಹೆಗ್ಗಡೆ ಅವರ ವಿರುದ್ಧ ಇಡಿ ಮತ್ತು ಸಮರ್ಥ ಪ್ರಾಧಿಕಾರದ ಮೂಲಕ ವಿಚಾರಣೆ ನಡೆಸಬೇಕು, ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕು ಎಂದು ನಾಗರಿಕ ಸೇವಾ ಟ್ರಸ್ಟ್ನ ಸೋಮನಾಥ್ ನಾಯಕ್ ಆಗ್ರಹಿಸಿದ್ದಾರೆ. ಸೋಮನಾಥ್ ನಾಯಕ್ ಕೇವಲ ಪತ್ರವನ್ನ ಮಾತ್ರ ಬರೆದಿಲ್ಲ, ತಾವು ಪತ್ರದಲ್ಲಿ veerendra heggade ಅವರ ವಿರುದ್ಧ ಮಾಡಿರುವ ಆರೋಪಗಳಿಗೆ ಸಂಬಂಧಿಸಿದಂತೆ ದಾಖಲೆಗಳನ್ನ ಕೂಡ ಅಮಿತ್ ಶಾಗೆ ಕಳುಹಿಸಿಕೊಟ್ಟಿದ್ದಾರೆ. ಆ ದಾಖಲೆಗಳು ಯಾವುವು ಅಂತ ನೋಡೋದಾದ್ರೆ, ಆರ್ ಟಿ I ಅಡಿಯಲ್ಲಿ ಸರ್ಕಾರದಿಂದ ಪಡೆದುಕೊಂಡಿರುವ ವೀರೇಂದ್ರ ಹೆಗ್ಗಡೆಯವರು ಮಾಡಿದ್ದಾರೆ ಎನ್ನಲಾಗಿರುವ ಭೂ ಅಕ್ರಮಗಳಿಗೆ ಸಂಬಂಧಿಸಿದ ದಾಖಲೆಗಳು, ಆ ದಾಖಲೆಗಳನ್ನ ಇಟ್ಟುಕೊಂಡು ನ್ಯಾಯಾಲಯದಲ್ಲಿ ಕಾನೂನು ಹೋರಾಟ ಮಾಡಿದ ಫಲವಾಗಿ ಹೊರಬಿದ್ದಿರುವ ತೀರ್ಪುಗಳು, ಇದರ ಜೊತೆಗೆ ವೀರೇಂದ್ರ ಹೆಗ್ಗಡೆ ಸಹೋದರ ಹರ್ಷೇಂದ್ರ ಕುಮಾರ್ಗೆ ಮಂಜೂರಾಗಿದ್ದ ಏಳು ಪಾಯಿಂಟ್ ಐದು ಒಂಬತ್ತು ಎಕರೆ ಜಾಗವನ್ನ ಪುತ್ತೂರು ಎಸಿ ಕೋರ್ಟ್ ಹಿಂಪಡೆದಿದ್ದೇಕೆ ಎನ್ನುವ ಬಗ್ಗೆ ಪರಿಪೂರ್ಣವಾದ ದಾಖಲೆಗಳನ್ನ ಕೂಡ ಸೋಮನಾಥ್ ನಾಯಕ್ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ಕಳುಹಿಸಿಕೊಟ್ಟಿದ್ದಾರೆ. ಒಟ್ನಲ್ಲಿ ಸೋಮನಾಥ್ ನಾಯಕ್ ಅವರು ಅಮಿತ್ ಶಾಗೆ ದಾಖಲೆಗಳ ಸಮೇತ ಬರೆದಿರುವ ಪತ್ರ ಸದ್ಯ ಸಂಚಲನ ಸೃಷ್ಟಿಸುತ್ತಿದೆ. ಇನ್ನು ಸೋಮನಾಥ್ ನಾಯಕ್ ಕಳುಹಿಸಿರುವ ದಾಖಲೆಗಳಿಗೆ ಹಾಗೂ veerendra heggade ವಿರುದ್ಧ ಬರೆದಿರುವ ಪತ್ರದಲ್ಲಿರೋ ವಿಚಾರದ ಬಗ್ಗೆ ಕೇಂದ್ರದಲ್ಲಿರೋ ಬಿಜೆಪಿ ಸರ್ಕಾರ ಆಗಲಿ, ಗೃಹ ಮಂತ್ರಿಗಳಾದ ಅಮಿತ್ ಶಾ ಆಗಲಿ ಯಾವ ರೀತಿ ಸ್ಪಂದಿಸುತ್ತಾರೆ? ಸೋಮನಾಥ್ ನಾಯಕ್ veerendra heggade ವಿರುದ್ಧ ದಾಖಲೆಗಳ ಸಮೇತ ಮಾಡಿರುವ ಆರೋಪಗಳನ್ನ ತನಿಖೆ ಮಾಡಲು ಹೊಸದಾಗಿ ಆಯೋಗವನ್ನೇನಾದರೂ ಕೇಂದ್ರ ಸರ್ಕಾರ ನೇಮಿಸುತ್ತಾ ಎನ್ನುವ ಪ್ರಶ್ನೆಗಳು ಸದ್ಯ ಹುಟ್ಟಿಕೊಂಡಿರುವುದು ಸುಳ್ಳಲ್ಲ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.